ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತ ಎನಿಸ್ಕೊಂಡು ಈ ವಿಡಿಯೋನ ಶುರು ಮಾಡೋಣ. ತುಂಬ ತಿಂಗಳುಗಳ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೀವು ತಮ್ನೇಲಲ್ಲಿ ನೋಡಿರ್ಬೋದು ಮನೆಯಲ್ಲಿಯೇ ಹಣ ಸೇವಿಂಗ್ಸ್ ಬಗ್ಗೆ. ಈ ವಿಡಿಯೋದಲ್ಲಿ ನನ್ನಿಂದ ಎಷ್ಟು ಸೇವ್ ಮಾಡಲಿಕ್ಕೆ ಆಯಿತು ಮತ್ತು ನಾನು ಈ ಹಣ ಸೇವ್ ಮಾಡಲಿಕ್ಕೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ದೇನೆ ಅಂತ ನಿಮಗೂ ಶೇರ್ ಮಾಡ್ತೇನೆ. ಇದನ್ನು ನಂದು ಡೆಲಿವರಿಗೆ 1 ವೀಕ್ ಮುಂಚೆ ಒಮ್ಮೆ ಓಪನ್ ಮಾಡಿದ್ದೆ ನಾನು. ಅಂದರೆ ನನಗೆ ಹಣ ಫುಲ್ ಆದಾಗೆ ಅನಿಸಿತು, ಅದಕ್ಕೆ ತೆಗೆದು ನೋಡೋಣ ಅಂತೇಳಿ ಓಪನ್ ಮಾಡಿದ್ದೆ. ಆದರೆ ಇನ್ನೂ ಸ್ಪೇಸ್ ಇದ್ದ ಕಾರಣ ನಾನು ಆ ಹಣವನ್ನು ತೆಗೆದು ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಪುನಃ ಅದರೊಳಗೆ ಇಟ್ಟು ಸೇವಿಂಗ್ಸ್ ಮಾಡೋಣ ಅಂಥೇಳಿ ಪುನಃ ರೆಡಿ ಮಾಡಿಟ್ಟೆ. ನಾನು ಹಸ್ಬೆಂಡ್ ಹತ್ರನೇ ಎಷ್ಟಿದೆ ಅಂತೇಳಿ ನೋಡಿ ಅಂತ ಹೇಳಿದ್ದೆ. ಹಾಗೆ ಅವರೇ ಹುಂಡಿಯನ್ನು ಓಪನ್ ಮಾಡಿ ಅವರೇ ಎಲ್ಲ ಕೌಂಟ್ ಮಾಡ್ತಾಯಿದ್ದರು. ನಾನು ಈ ಕ್ಯಾಶನ್ನು ಪ್ರೆಗ್ನೆಂಟ್ ಇದ್ದ ಸಮಯದಲ್ಲಿ ಸೇವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೇವ್ ಮಾಡುವಾಗನೇ ನಾನು ಈ ಕ್ಯಾಶನ್ನು ಯಾವುದಾದ್ರೂ ಗೋಲ್ಡ್ ಪರ್ಚೇಸಿಗೆ ಯೂಸ್ ಮಾಡಬೇಕಂತ ಅಂದ್ಕೊಂಡೆ ನಾನು ಸೇವ್ ಮಾಡ್ತಾ ಇದ್ದದ್ದು. ಬೇರೆ ಯಾವುದಕ್ಕೂ ತೆಗಿಬಾರ್ದು ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿ ನಾನು ಈ ಕ್ಯಾಶಲ್ಲಿ ಗೋಲ್ಡ್ ಪರ್ಚೇಸೇ ಮಾಡಿದ್ದು. ಅದು ನನ್ನ ಮಗುಗೆ ನಾನು ಗೋಲ್ಡ್ ಪರ್ಚೇಸ್ ಮಾಡಿದ್ದು. ಅಂದರೆ ಹಸ್ಬೆಂಡ್ ಗೋಲ್ಡ್ ಪರ್ಚೇಸ್ ಮಾಡುವಾಗ ನನ್ನ ಹತ್ರ ಎಷ್ಟು ಸೇವ್ ಆಯಿತು ಆ ಕ್ಯಾಶನ್ನು ಕೂಡ ನಾನು ಅವರ ಹತ್ರ ಕೊಟ್ಟಿದ್ದೆ. ಅವರದನ್ನು ಸೇರಿಸಿ ಮಗುಗೆ ಗೋಲ್ಡ್ ಪರ್ಚೇಸ್ ಮಾಡಿದರು. ಹೌಸ್ ವೈಫ್ ಆಗಿರೋರ ಹತ್ರ ಕ್ಯಾಶ್ ಏನು ಇರುವುದಿಲ್ಲ, ಯಾಕೆಂದರೆ ಅವರು ಜಾಬಿಗೇನು ಹೋಗುವುದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವರ ಹತ್ರ ಹಣ ಇರುವುದಿಲ್ಲ. ಆಗಿರುವಾಗ ಹಸ್ಬೆಂಡ್ ಕೂಡ ಕ್ಯಾಶಲ್ಲಿ ಏನಾದರೂ ಹೀಗೆ ಸೇವಿಂಗ್ಸ್ ಮಾಡ್ತಾ ಬಂದರೆ ಯಾವುದಕ್ಕಾದರೂ ಯೂಸ್ ಆಗ್ಬೋದು. ನನಗೆ ಮುಂಚೆಯಿಂದಲೂ ಹೀಗೆ ಹಣ ಸೇವ್ ಮಾಡುವ ಒಂದು ಅಭ್ಯಾಸ ಇತ್ತು. ಅಂದರೆ ದೊಡ್ಡ ಅಮೌಂಟ್ ಅಂತ ಏನೂ ಅಲ್ಲ, ಈ ಕಾಯಿನ್ಸ್ ಚಿಲ್ಲರೆ ಹಣ ಎಲ್ಲ ಉಂಟಲ್ಲ, ಅದನ್ನೆಲ್ಲ ನಾನು ಡಬ್ಬಿಗೆ ಹಾಕಿ ಇಡ್ತಾ ಇದ್ದೆ. ನಾವು ಹಾಗೆ ಸೇವ್ ಮಾಡಿಟ್ಟರೆ ನಮಗೆ ಯಾವುದಾದ್ರೂ ಒಂದು ಎಮರ್ಜೆನ್ಸಿಗೆ ಅದು ನಮಗೆ ಯೂಸ್ ಆಗ್ತದೆ. ಅದಕ್ಕೆ ನನಗೆ ಮುಂಚಿಂದಲೂ ಅಭ್ಯಾಸ ಇತ್ತು. ಹಸ್ಬೆಂಡ್ ನನಗೆ ರೇಷನ್ನಿಗೆ ಅಂತೇಳಿ ತಂದು ಕೊಡ್ತಾ ಇದ್ದರು, ಮನೆಯದು ಖರ್ಚಿಗೆ ಅಂತೇಳಿ. ಅದರಲ್ಲೇ ನಾನು ಸೇವ್ ಮಾಡ್ತಾ ಇದ್ದದ್ದು. ನಾನು ಯಾವ ಟಿಪ್ಸನ್ನು ಫಾಲೋ ಮಾಡ್ತಿದ್ದೆ ಅಂದರೆ, ಹಸ್ಬೆಂಡ್ ನನ್ನ ಕೈಯಲ್ಲಿ ರೇಷನ್ನಿಗೆ ಅಂತ ಕೊಡೋ ಹಣದಲ್ಲಿ ನಾನು ಒಂದು 100 ರೂಪಾಯಿ ಅಥವಾ ಕೆಲವೊಮ್ಮೆ 500 ಹೀಗೆಲ್ಲ ಹಾಕಿದ್ದುಂಟು. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಎಷ್ಟಾಗ್ತದೆ ಅಷ್ಟು ನಾನು ಅದರಲ್ಲಿ ಉಳಿಸಿ ಹಾಕ್ತಾಯಿದ್ದೆ.
ಯಾವುದೆಲ್ಲ ನಮಗೆ ಕಡಿಮೆ ಮಾಡ್ಬೋದು ಅಂತೇಳಿದರೆ, ನಾನೇನು ಮಾಡ್ತಿದ್ದೆ ಅಂದರೆ ಸೇವಿಂಗ್ ಮಾಡಲಿಕ್ಕೆ ಮೊದಲೆಲ್ಲ ನಾನು ಆನ್ಲೈನಲ್ಲಿ ಏನಾದರೂ ಆರ್ಡ್ರ್ ಮಾಡೋದು, ಅಂದರೆ ಶಾಪಿಂಗ್ ಮಾಡೋದು, ಏನಿದ್ದರೂ ಸಹ ಆರ್ಡ್ರ್ ಮಾಡೋದು ಹಾಗೆಲ್ಲ ಮಾಡ್ತಿದ್ದೆ, ಪರ್ಚೇಸ್ ಮಾಡ್ತಿದ್ದೆ. ಅದನ್ನೆಲ್ಲ ಸ್ಟಾಪ್ ಮಾಡಿದೆ. ಮತ್ತು ನಾವು ಫುಡ್ಡೆಲ್ಲ ಆವಾಗವಾಗ ಆರ್ಡ್ರ್ ಮಾಡ್ತೇವಲ್ಲ, ಅದನ್ನು ನಾವು ಸ್ವಲ್ಪ ಕಡಿಮೆ ಮಾಡ್ಬೋದು. ಯಾವಾಗಲೂ ತೆಗಿಲೇಬಾರ್ದಂತೇಳಿ ಏನಿಲ್ಲ, ಅಪರೂಪಕ್ಕೆ ಒಮ್ಮೆ ತೆಗಿಬೋದು. ಆದರೆ ಅನಾವಶ್ಯಕವಾಗಿ ಖರ್ಚು ಮಾಡೋದನ್ನು ನಾವು ಸ್ಟಾಪ್ ಮಾಡ್ಬೋದು. ನಮಗೆಲ್ಲ ನೋಡಿದ್ದೆಲ್ಲ ಬೇಕು ಅಂತ ಅನ್ನಿಸ್ತದಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡ್ಬೋದು. ಆ ಹಣವನ್ನು ನಾವು ಸೇವ್ ಮಾಡಿಡ್ಬೋದು. ಹಸ್ಬೆಂಡ್ ಕೊಟ್ಟ ಹಣದಲ್ಲೇ ಏನಾದರೂ ತಗೊಳ್ಳೋದು, ಪರ್ಚೇಸ್ ಮಾಡೋದು ಹೀಗೆಲ್ಲ ಮಾಡ್ತಾಯಿದ್ದೆ. ಆದರೆ ಅದನ್ನೆಲ್ಲ ಒಂದು 99% ಕೂಡ ನಾನು ಕಡಿಮೆ ಮಾಡಿದ್ದೆ. ಮತ್ತು ರೇಷನಲ್ಲಿ ಹಾಗೇನು ಫುಡ್ಡಿಗೇನು ಕಡಿಮೆ ಮಾಡ್ತಿರಲಿಲ್ಲ. ಆದರೆ ಅದರಲ್ಲಿ ಯಾವುದು ಉಳಿಸಲಿಕ್ಕಾಗ್ತದೆ ಅದನ್ನು ಉಳಿಸಿ ಸೇವ್ ಮಾಡ್ತಾ ಇದ್ದೆ. ಮತ್ತು ನಮ್ಮ ಕೈಯಲ್ಲಿ ಹಣ ತಂದು ಕೊಡುವಾಗ ನಾವೊಂದು ಮೈಂಡಲ್ಲಿ ಫಿಕ್ಸ್ ಆಗಿರಬೇಕು, ನಮಗೆ ಹುಂಡಿಯಲ್ಲಿ ಹಣ ಹಾಕಲಿಕ್ಕೆ ಉಂಟೆ ಅಂತೇಳಿ. ಅದರಲ್ಲಿ ಹೇಗಾದರೂ ಮಾಡಿ ಸ್ವಲ್ಪನಾದರೂ ತೆಗೆದು ನಾವು ಸೇವ್ ಮಾಡಬೇಕು, ಹುಂಡಿಯಲ್ಲಿ ಹಾಕಿ ಬಿಡಬೇಕು. ಮತ್ತೆ ಹಾಕೋಣ ಹಾಗೆಲ್ಲ ಎನಿಸಿದರೆ ಅದು ಆಗಲಿಕ್ಕಿಲ್ಲ. ಅದಕ್ಕೋಸ್ಕರ ನಮ್ಮ ಹತ್ರ ಹಣ ಬಂದಾಗಲೇ ನಾವು ಒಂದು 50 ರೂಪಾಯಿ ಆದರೆ 50, 100 ಆದರೆ 100 ಹಾಗೆ ನಾವು ಹಾಕಿ ಬಿಡಬೇಕು. ಆಗ ಅದಲ್ಲಿ ಸೇವ್ ಆಗಿರ್ತದೆ. ನಾನು ಹೀಗೇನೆ ಪ್ರತಿ ಸಲ ನನ್ನ ಕೈಯಲ್ಲಿ ಕ್ಯಾಶ್ ತಂದು ಕೊಟ್ಟಾಗಲೂ ನಾನು ಹುಂಡಿಯಲ್ಲಿ ಹಾಕಲೇಬೇಕು ಅಂತೇಳಿ ಹಠದಲ್ಲಿ ನಾನು ಹಾಕ್ತಾ ಇದ್ದೆ. ಹಾಗೆ ನನ್ನಿಂದ ಎಷ್ಟಾದರೂ ಹಣ ಸೇವಿಂಗ್ಸ್ ಮಾಡಲಿಕ್ಕೆ ಆಯಿತು. ನಾವು ಸೇವಿಂಗ್ಸ್ ಮಾಡುವ ಹಣ ತುಂಬ ಸಣ್ಣದೇ ಆಗಿರ್ಬೋದು, ಆದರೂ ನಮ್ಮಿಂದ ಎಷ್ಟಾದರೂ ಸೇವಿಂಗ್ಸ್ ಮಾಡಲಿಕ್ಕೆ ಆಯ್ತಲ್ಲ, ಅದು ಉಪಯೋಗಕ್ಕೆ ಬಂತಲ್ಲ ಅಂತ ಎನಿಸುವಾಗ ನಮಗೆ ತುಂಬ ದೊಡ್ಡ ಖುಷಿ ಆಗ್ತದೆ. ನಾನು ಜಾಬಿಗೆ ಹೋಗ್ತಾ ಇರುವಾಗ ಮಂತ್ ಮಂತ್ ಇದಕ್ಕಿಂತ ಜಾಸ್ತಿ ಸ್ಯಾಲ್ರಿ ಸಿಕ್ಕಿದಾಗ ಕೂಡ ನನಗೆ ಇಷ್ಟು ಖುಷಿಯಾಗಿರಲಿಲ್ಲ. ಆದರೆ ಮನೆಯಲ್ಲೇ ಇದ್ದಾಗ ನನ್ನ ಕೈಯಿಂದ ಇಷ್ಟಾದರೂ ಸೇವಿಂಗ್ಸ್ ಮಾಡಲಿಕ್ಕೆ ಆದದನ್ನು ಎನಿಸಿ ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ಈ ವಿಷಯವನ್ನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡೋಣ ಅಂತೇಳಿ ನಾನು ಎನಿಸಿ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡದ್ದು. ಕೆಲವೊಮ್ಮೆ ಕೆಲವರ ವಿಡಿಯೋ ನೋಡುವಾಗ ನಮಗೆ ಒಂದು ಪ್ರಚೋದಿಸಿದಾಗೆ ಆಗ್ತದೆ. ಹಾಗೆ ನನ್ನ ವಿಡಿಯೋದಿಂದ ಕೂಡ ಯಾರಿಗಾದರೂ ಯೂಸ್ಫುಲ್ ಆಗಲಿ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸರಿ, ಹಾಗಾದರೆ ನಾನು ಸೇವ್ ಮಾಡಿಟ್ಟ ಹಣ ಎಷ್ಟಾಗಿದೆ ಅಂತೇಳಿ ನೋಡೋಣ. ಎಲ್ಲ ಕೌಂಟ್ ಮಾಡ್ತಾ ಇದ್ದಾರೆ, ಅಂದರೆ ನನ್ನ ಹಸ್ಬೆಂಡ್ ಕೌಂಟ್ ಮಾಡ್ತಾ ಇದ್ದರು, ಅದ್ರ ಜೊತೆ ನನ್ನ ಅಮ್ಮನೂ ಶೇರ್ ಆದರು, ಅವರು ಸೇರಿ ಕೌಂಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಚಿಲ್ಲರೆ ಹಣ ಎಲ್ಲ ಕೌಂಟ್ ಮಾಡ್ತಾ ಇದ್ದೆ.
ನಾನು ವಾಯ್ಸ್ ಕೊಡುವಾಗ ನನ್ನ ಮಗು ಬೊಬ್ಬೆ ಹಾಕ್ತಾ ಇದ್ಲು, ಹಾಗೆ ಅವಳದು ಕೂಡ ವಾಯ್ಸ್ ಕೇಳ್ತಾ ಇತ್ತು ಇದರಲ್ಲಿ. ಫೈನಲ್ ಆಗಿ ಕ್ಯಾಶ್ ಎಲ್ಲ ಕೌಂಟಿಂಗ್ ಆಯಿತು. ಈಗ ಎಷ್ಟಿದೆ ಅಂತ ನಾನು ಹೇಳ್ತೇನೆ. ಇದರಲ್ಲಿ ಟೋಟಲ್ ನನಗೆ 16,000 ತನಕ ನನಗೆ ಸಿಕ್ಕಿತ್ತು. ನನಗೆ ತುಂಬಾ ಖುಷಿಯಾಯಿತು. 16,000 ನನಗೆ ಸೇವ್ ಮಾಡಲಿಕ್ಕೆ ಆಯಿತು. ಆ ಕ್ಯಾಶನ್ನು ಏನು ಮಾಡಿದೆ ಅಂದರೆ ನನ್ನ ಹಸ್ಬೆಂಡ್ ಕೈಯಲ್ಲೇ ಕೊಟ್ಟೆ. ಅವರ ಮಗುವಿನ ನಾಮಕರಣಕ್ಕೆ ಗೋಲ್ಡ್ ಪರ್ಚೇಸ್ ಮಾಡುವಾಗ ಈ ಹಣವನ್ನು ಸೇರಿಸಿ ಅವರು ಗೋಲ್ಡ್ ಪರ್ಚೇಸ್ ಮಾಡಿದರು. ನನ್ನ ಕೈಯಿಂದ ಕೂಡ ಏನೋ ಒಂದು ನನ್ನ ಮಗುಗೆ ಗೋಲ್ಡ್ ತೆಗೀಲಿಕ್ಕೆ ಹೆಲ್ಪ್ ಆದಲ್ಲ ಅಂತ ಎನಿಸಿ ತುಂಬ ಖುಷಿಯಾಗಿತ್ತು. ಇಲ್ಲಾದರೆ ನನ್ನದಂತೇಳಿ ಏನೂ ಇರ್ತಾ ಇರಲಿಲ್ಲ. ಆದರೆ ನಂದು ಕೂಡ ಏನೋ ಒಂದು ಇದೆ, ಸ್ವಲ್ಪ ಅಮೌಂಟ್ ಆದರೂ ಸೇರಿದಲ್ಲ ಅಂತೇಳಿ ನನಗೆ ತುಂಬಾ ಖುಷಿಯಾಯಿತು. ನೀವು ಕೂಡ ಹೀಗೇ ಟ್ರೈ ಮಾಡಿ. ಸಣ್ಣ ಅಮೌಂಟ್ ಆದರೂ ನಿಮಗೆ ಅದು ತುಂಬ ಖುಷಿ ಕೊಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗಲೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you so much.